ದನಿಯೇ ಹನಿ ಜೇನು, ಇವಳೆ ಸನ್ಶೈನು, ಕೇಳುತ್ತಲಿರುವಾಗ ಇನ್ನು ಇನ್ನು ಕೇಳುತ್ತಿರಬೇಕು ಅನಿಸೋ ಈ ಸ್ಟೈಲಿಂಗ್ ಕ್ವೀನು. 93.5 RedFM ನಲ್ಲಿ ಬರ್ತಾಳೆ ಡೈಲಿನು. ಮೈಕ್ ಸಿಕ್ರೆ ಮಾತಲ್ಲೇ ಮ್ಯಾಜಿಕ್ಕು ಮಾಡೋಳು, ಟ್ಯಾಲೆಂಟು ಎಲ್ಲಿದ್ರು ಹಿಡ್ದಾಕೊಳ್ಳು.
ಹಾಯ್, ಹಲೋ, ನಮಸ್ಕಾರ. ನಾನು RJ Rashmi. S, ಮತ್ತೊಮ್ಮೆ ಕ್ಯಾಮ್ರಾ ಮುಂದೆ ಬಂದಿದ್ದೀನಿ ಫ್ರಮ್ ಸೂಪರ್ ಹಿಟ್ಸ್ 93.5 RedFM. ಇವತ್ತಂತೂ ನಾನು ಸಿಕ್ಕಾಪಟ್ಟೆ ಇನ್ಸ್ಪೈರ್ ಆಗ್ಬಿಟ್ಟಿದ್ದೀನಪ್ಪ. ಅಂಗವೈಕಲ್ಯತೆ ಅನ್ನುವಂಥದ್ದು ದೇಹಕ್ಕಿದ್ರು ಪರವಾಗಿಲ್ಲ, ಮಾಡುವಂತ ಸಾಧನೆಗೆ ಹಾಗೆ ನಮ್ಮ ಮನಸ್ಥಿತಿಗೆ ಮತ್ತೆ ನಮ್ಮ ಮಾತಿನ ವಿಚಾರದಲ್ಲಾಗಿರ್ಲಿ ಅಥವಾ ಧೈರ್ಯದ ವಿಚಾರದಲ್ಲಾಗಿರ್ಲಿ ಬರಬಾರ್ದಂತೆ. ಅದು ನನಗೆ ಪ್ರತ್ಯಕ್ಷವಾಗಿ ತೋರಿಸ್ಕೊಟ್ಟವರು ಅಂತಂದ್ರೆ ಇವತ್ತಿನ ನಮ್ಮ ಚಾಂಪಿಯನ್ ನಮ್ಮ ಆಲೋಕ್ ಜೈನ್ ಅವರು ಅಂತ ಹೇಳ್ಬೋದು. ಎಸ್, ಪ್ಯಾರಾ ಸ್ನೂಕರ್ ದೇಶದಾದ್ಯಂತ 10 ವರ್ಷಗಳಿಂದನೂ ಕೂಡ ಈ ಒಂದು ಸ್ನೂಕರ್ ಗೇಮ್ ನ ಆಡ್ತಾ ನಮ್ಮ ಭಾರತವನ್ನ ದೇಶದಾದ್ಯಂತ ಬಿಂಬಿಸ್ಕೊಂಡು ಬರ್ತಾ ಇದ್ದಾರೆ. ನಿಜಕ್ಕೂ ಅವ್ರ ಜೊತೆನಲ್ಲಿ ಮಾತಾಡ್ತಾ ಇರೋದು ನನಗೆ ಈ ಒಂದು ಸೀಟ್ನ ಶೇರ್ ಮಾಡ್ಕೊಳ್ತಾ ಇರೋದು ಹಾನರ್ ಫೀಲ್ ಆಗ್ತಾ ಇದೆ. Welcome ಮಾಡೋಣ. ಹಲೋ ಅಲೋಕ್ ಜಿ, ಹೇಗಿದ್ದೀರಾ?
ಹಲೋ, ಸೂಪರ್ ಆಗಿದ್ದೀನಿ. ನೀವು?
ಫ್ಯಾಂಟಾಸ್ಟಿಕ್ ಆಗಿದ್ದೀನಿ. ಅದರಲ್ಲೂ ನಿಮ್ಮನ್ನ ನೋಡಿದ್ಮೇಲೆ ಅಂತೂ ನಾನು ಇನ್ನೂ ಇನ್ಸ್ಪೈರ್ ಆಗ್ಬಿಟ್ಟಿದ್ದೀನಿ. ಅಂಡ್ what an confidence, ತುಂಬಾ ಖುಷಿ ಆಗತ್ತೆ. ಮೊದಲನೇದಾಗಿ ಹ್ಯಾಟ್ಸ್ ಆಫ್ ನಿಮ್ಗೆ.
Thank you.
<laughs> So ಹೇಳಿ, ಭಾರತದಾದ್ಯಂತ ಒಂದು ಸ್ನೂಕರ್ ಗೇಮ್ ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ, ಅದು ಯಾವ ಕಾರಣಕ್ಕೆ you selected only snooker?
ನಾನು ಫುಟ್ಬಾಲ್ ಆಡಿದ್ದೆ, ಆಮೇಲೆ ಎಲ್ಲ ಥರ ಆಡಿ ಟ್ರೈ ಮಾಡ್ತಾಯಿದ್ದೆ. ಆಮೇಲೆ ಲಾಸ್ಟಿಗೆ ಸ್ನೂಕರ್ ಆಡಿದಾಗ ನನ್ನ ಹೈಟಿಗೆ ಕರೆಕ್ಟಾಗಿತ್ತು, ಮ್ಯಾಚ್ ಆಗ್ತಾಯಿತ್ತು. ಜನ ಎಲ್ಲ ಬಗ್ಬಿಟ್ಟು ಅದನ್ನ ಹೊಡ್ಯಕ್ಕೆ ನೋಡ್ತಾಯಿದ್ರು. ನಾನು ಹಿಂಗೆ ನಿಂತ್ಕೊಂಡ್ರೆ ಕರೆಕ್ಟಾಗಿ ಕಾಣಿಸ್ತಿತ್ತು.
Yes,
ಮತ್ತು ಅದು ಒಂಥರ ನಂಗೆ ಪ್ಲಸ್ ಪಾಯಿಂಟ್ ಆಯಿತು. ನನ್ನ ಮೈನಸ್ನ ಪ್ಲಸ್ ಆಗಿ ತೊಗೊಂಡು ಅದನ್ನ ಮಾಡಿದೆ.
fantastic. Yeah, ನೋಡಿ ಎಷ್ಟು ಒಳ್ಳೆ ಲೈನ್ ಅಲ್ವಾ ಅದು. ನಮ್ಮಲ್ಲಿರೋ ಮೈನಸ್ ನ ಪ್ಲಸ್ ಮಾಡ್ಕೊಂಡು ಜೀವನದಲ್ಲಿ ಬದುಕದೇನೆ ಒಂದು ಚಾಲೆಂಜ್. ಏನಾದ್ರೂ ಒಂದು ಸ್ವಲ್ಪ ಅವಕಾಶ ಸಿಕ್ಕಿದ್ರೆ ಸಾಕು, ಇರೋದನ್ನೆಲ್ಲ ಮರೆತು ನಾವ್ ಇಲ್ಲದೆ ಇರೋದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತಿರ್ತೀವಿ. Yes Alok ji, like what happened, ಏನಕ್ಕೆ ಈ ತರ ಒಂದು ಇದನ್ನ ನೀವು ಲೈಕ್ ಚಾಲೆಂಜ್ ನ ಫೇಸ್ ಮಾಡಿದ್ದು, ಅನ್ಯತಾ ಭಾವಿಸೋದಿಲ್ಲ ಅನ್ನೋದಾದ್ರೆ ಪ್ಲೀಸ್.
ನಾನು ಹುಟ್ಟಿದಾಗ್ಲಿಂದನೂ ಹಿಂಗೆ ಇದ್ದೆ. ಆವಾಗ ಅಷ್ಟು ಡಾಕ್ಟರ್ ಫಸ್ಟೇ ಎಲ್ಲ ಸ್ಕ್ಯಾನ್ ಮಾಡ್ತಿರ್ಲಿಲ್ವಲ್ಲ, ಏನಾಗಿದೆ ಏನು ಅಂತ. That was 35 years back. So ಆವಾಗ ನಮ್ಮ ಹುಟ್ಟಿದಾಗ ಡಾಕ್ಟರ್ ನೋಡಿದ್ರು, ನೋಡ್ಬಿಟ್ಟು ಹೇಳಿದ್ರು, ಅಯ್ಯೋ ಹಿಂಗಿದ್ದಾನೆ ನಿಮ್ಮ ಮಗ, ಇವ್ರನ್ನ ಸಾಯಿಸ್ಬಿಡಿ, ಬೇಡ, ಕಷ್ಟ ಆಗತ್ತೆ ಮುಂದಕ್ಕೆ ಅಂತ. ಬಟ್ ಇವತ್ತು ನಾನು ಬದುಕಿದ್ದೀನಿ, ಡಾಕ್ಟರ್ ಇದ್ದಾರೋ ಇಲ್ವೋ ಗೊತ್ತಿಲ್ಲ. <laughs>
ಸೀರಿಯಸ್ಲಿ ಬಹುಶಃ ಅವ್ರು ಇದ್ದಾರೋ ಇಲ್ವೋ ನಮಗ್ ಗೊತ್ತಿಲ್ಲ, ನಾವ್ ಇವತ್ತು ಪ್ರೌಡ್ ಆಗಿ ಹೇಳ್ತಾ ಇದೀವಿ ನಮ್ಮ ಆಲೋಕ್ ಜಿ ನಮ್ಮ ಭಾರತದ ಬಾವುಟವನ್ನ ಸಾಕಷ್ಟು ದೇಶದಲ್ಲಿ ಅವರಲ್ಲಿ ಇರುವಂತ ಒಂದು ಪ್ಲಸ್ ಪಾಯಿಂಟ್ ಇಂದಾನೇ ಹಾರಿಸಿದ್ದಾರೆ ಅಂತ ಹೇಳಿ. ಆಲೋಕ್ ಜಿ, ಇನ್ನೇನೇ ನಿಮ್ಮ ಸಾಧನೆ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ, ಈಗಿನ ಕಾಲದಲ್ಲಿ ನಮ್ಮ ಯಂಗ್ಸ್ಟರ್ಸ್ ಏನಾದ್ರು ಅಚೀವ್ಮೆಂಟ್ ನ ಮಾಡ್ಬೇಕು ಅಂತಂದಾಗ ಸಾಕಷ್ಟು ಡ್ರಾಬ್ಯಾಕ್ಸ್ ಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಸೊ ನಿಮ್ಮ ಒಂದು ಟಿಪ್ಸ್ ಏನು ಅವರಿಗೆ?
ಎಲ್ಲರೂ ಬರೀ ಮೈನಸ್ ಪಾಯಿಂಟ್ನ, ನೆಗೆಟಿವಿಟಿನ ನೋಡ್ತಾರೆ. ಅವ್ರ ಹತ್ರ ಏನಿದೆ ಅವ್ರ ಹತ್ರ ಏನು ಪಾಸಿಟಿವ್ ಇದೆ, ಅವ್ರಿಗೆ ಏನೇನು ಸವಲತ್ತುಗಳಿದೆ, ಅವೆಲ್ಲ ನೋಡಲ್ಲ. ಈಗ ನನ್ನದೇ ಇದ್ರಲ್ಲಿ ಎಕ್ಸಾಂಪಲ್ ಕೊಡ್ತೀನಿ. ಈಗ ನಾನು ಸೆಲೆಕ್ಟ್ ಆದೆ, ನನ್ನ ಜೊತೆ ಇನ್ನೂ ತುಂಬ ಜನ ಇದ್ದಾರೆ ನಂತರ ಪ್ಯಾರಾ ಸ್ಪೋರ್ಟ್ ಆಡೋರು. Even they are good at playing, but ಅವ್ರಿಗೆ ಆ ಸವಲತ್ತುಗಳಿಲ್ಲ. So they cannot afford going outside the country. So ನಮ್ಮ ಗೌರ್ಮೆಂಟ್ ಕಡೆಯಿಂದ ಹೆಲ್ಪ್ ಮಾಡಿದ್ರೆ ಅವರು ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಆ ಥರ ಎಲ್ಲರಿಗೂ ಚಾನ್ಸ್ ಸಿಗತ್ತೆ. ಆ ಆಪರ್ಚುನಿಟಿನ ಗ್ರ್ಯಾಬ್ ಮಾಡ್ಕೋಬೇಕು, ಟ್ರೈ ಮಾಡಬೇಕು. ಹೋಗಿ ಯಾರಾದರೂ ಮಿನಿಸ್ಟರ್ ಹತ್ರ ಎಲ್ಲ ಮಾತಾಡಿ ಮಾಡ್ಬೋದು, ಎಲ್ಲರೂ ಮಾಡ್ಬೋದು. ಯಾರೇ ಇದ್ದರೂ you should try and try again, you will do it. ನಾನು 4 ಇಯರ್ಸಿಂದ ಟ್ರೈ ಮಾಡಿ ಈಗ ವರ್ಲ್ಡ್ ಚಾಂಪಿಯನ್ಶಿಪ್ಗೆ ಹೋದೆ.
ಫ್ಯಾಂಟಾಸ್ಟಿಕ್. ಎಸ್, ಆ ಒಂದು ವರ್ಲ್ಡ್ ಚಾಂಪಿಯನ್ಶಿಪ್ಗೆ ಸೆಲೆಕ್ಟ್ ಆಗೋದು ರಾತ್ರೋರಾತ್ರಿ ನಡೆಯುವಂಥದ್ದಲ್ಲ. ಎಷ್ಟು ವರ್ಷಗಳು, ದಶಕಗಳಿಂದ ನೀವು ಸ್ನೂಕರ್ನ ಆಡ್ತಾ ಇದ್ದೀರಾ. ಆ ಕಾನ್ಫಿಡೆನ್ಸ್ ಎಲ್ಲಿಂದ ಬಂತು? ಹೆಂಗ್ ಕಲ್ತ್ರಿ? Who is your coach?
But ಯಾರೂ ಆ ಥರ ಕೋಚ್ ಅಂತ ಇಲ್ಲ, ಬಟ್ ಎಲ್ಲರೂ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
Hmm hmm
I have a big group of friends.
hmm hmm
ಎಲ್ಲರೂ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಮೋಟಿವೇಟ್ ಮಾಡ್ತಾರೆ. ಮತ್ತು ಯಾರೂ ನನ್ನ ಕೀಳಾಗಿ ಟ್ರೀಟ್ ಮಾಡಿಲ್ಲ ಇದುವರೆಗೂ.
hmm hmm
So I have felt very happy and I have always been the boss.
Very nice, fantastic.
<laughs>
ಏ ಫಿದಾ ಆಗ್ಬಿಟ್ನಪ್ಪ ನಿಜವಾಗ್ಲೂ ಇವ್ರಿಗೆ ನಾನು. ಆಕ್ಚುಲಿ ಏನ್ ಗೊತ್ತಾ, ನಿಮ್ಗೆ ಲಕ್ಷಾಂತರ ಜನ ಫ್ಯಾನ್ಸ್ ಇರ್ತಾರೆ, ಅದ್ರಲ್ಲಿ ನಾನು ಒಬ್ಳು ಚಿಕ್ಕ ಫ್ಯಾನ್ ಅಪ್ಪ ನಿಮ್ಗೆ, seriously.
ಅಯ್ಯೋ, ನಿಮಗೆ ನಾನು fan.
Oh <laughs> very nice. Actually ಏನ್ ಗೊತ್ತಾ, ನಮ್ಮ ಆಲೋಕ್ ಜೈನ್ ಅವ್ರನ್ನ ಅಬ್ಸರ್ವ್ ಮಾಡಿ, such a cute smile you have. ಯಾವಾಗ್ಲೂ ಹಸನ್ಮುಖಿಯಾಗಿ ನಗ್ನಗ್ತಾನೆ ಇರ್ತಾರೆ. ಅಂಡ್ ಆಲ್ಸೋ ತುಂಬಾ ಇವೆಂಟ್ಗಳಲ್ಲಿ ಇವ್ರನ್ನ ನೋಡ್ತಾ ಇರ್ತೀನಿ. ಇವ್ರು ಆಕ್ಚುಲಿ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಅಪ್ಪ. ಎಂತೆಂತ ಸೆಲೆಬ್ರಿಟಿ ಸ್ಟಾರ್ ಜೊತೆನಲ್ಲಿ ಪಿಕ್ಚರ್ಸ್ ಗಳನ್ನ ತೆಗೆಸ್ಕೊಂಡಿದ್ದಾರೆ. ಸೊ ಇವಾಗ let me know Alok G, ನೀವು ಯಾರ್ಯಾರನ್ನ ಭೇಟಿ ಮಾಡಿದೀರಾ ಇದುವರೆಗೂ?
ನಾನು ಸಂಜಯ್ ದತ್, ಪ್ರಿಯಾಂಕಾ ಚೋಪ್ರಾ, ಆಲಿಯಾ ಭಟ್, ಆಮೇಲೆ ಅಕ್ಷಯ್ ಕುಮಾರ್. ಅಕ್ಷಯ್ ಕುಮಾರ್ ಅಂತೂ ನಾನು 4-5 ಸತಿ ಭೇಟಿ ಮಾಡಿದ್ದೀನಿ. ಅವರು ಪರ್ಸ್ನಲ್ ಅಸಿಸ್ಟೆಂಟ್ ಅಂತೂ ನನ್ನ ಚಾರ್ಟರ್ ಫ್ಲೈಟಲ್ಲೇ ಕರ್ಕೊಂಡೋಗಿ ರೆಡಿ ಆಗ್ಬಿಟ್ಟಿದ್ರು.
Oh lovely, so nice.
<laughs> ಅಷ್ಟು ಎಲ್ಲ.
Okay.
ಮತ್ತು ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಆಲ್ಮೋಸ್ಟ್ 90% ಎಲ್ಲನೂ ಭೇಟಿ ಮಾಡಿದ್ದೀನಿ. ಪುನೀತ್ ರಾಜ್ಕುಮಾರ್ ಅವ್ರನ್ನೂ ಭೇಟಿ ಮಾಡಿದ್ದೆ, ತುಂಬ ಖುಷಿಯಾಗಿತ್ತು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು.
Hmm hmm ಅಲ್ಲ, ನಾನು ಏನ್ ಮಾಡ್ತಾ ಇದ್ದೀನಿ ಇಲ್ಲಿ ಕುತ್ಕೊಂಡು ಸ್ಟುಡಿಯೋನಲ್ಲಿ? ಅಲ್ಲ, ಇವ್ರು ಎಷ್ಟು ಚೆನ್ನಾಗಿದೆ, ದೇಶ ವಿದೇಶದಲ್ಲಿ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಸೆಲೆಬ್ರಿಟೀಸ್ನೆಲ್ಲ ಭೇಟಿ ಮಾಡ್ಕೊಂಡು ಬರ್ತಾ ಇದಾರೆ. ಸೊ ನಾನು ಇವಾಗ ಯೋಚನೆ ಮಾಡ್ಬೇಕು ಇನ್ ಮುಂದಕ್ಕೆ ಇವರಿಂದ.
ನಾವೆಲ್ಲ ಕಡೆ ಹೋಗ್ತೀವಿ, ಆದರೆ ಎಲ್ಲರೂ ನಿಮ್ಮ ಹತ್ರ ಬರ್ತಾರಲ್ಲ ಇಲ್ಲಿ. <laughs>
ತುಂಬಾ ದೊಡ್ಡ ಮಾತು ಇದು. ಸೊ ಅದಕ್ಕೆ ಹೇಳೋದು, that's the energy of our Alok. ಯಾಕಂದ್ರೆ ಅವರು ಯಾವ್ದು ನೆಗೆಟಿವ್ ನ ಕ್ಯಾರಿ ಮಾಡಲ್ಲ ಅಂಡ್ ಬೇರೆಯವ್ರನ್ನೂ ಕೂಡ ಡಲ್ ಆಗಿರಕ್ ಬಿಡೋದಿಲ್ಲ. ಅಲ್ಲೊಂದು ಸ್ಪಾರ್ಕಲ್ ನ ಕ್ರಿಯೇಟ್ ಮಾಡ್ತಾರೆ. ಸರ್, ನೆಕ್ಸ್ಟ್ ಟೈಮ್ ನೀವು ಎಲ್ಲಾರು ಯಾರನ್ನಾರು ಭೇಟಿ ಮಾಡಕ್ ಹೋಗ್ತೀನಿ ಅಂದಾಗ ನಾನು ಕರ್ಕೊಂಡು ಹೋಗ್ಬೇಕು ಸರ್ ನೀವು, ಓಕೆನಾ?
ಶ್ಯೂರ್, 100%.
Okay, super deal.
<laughs>
Anyways, ಈಗ ಒಂದು ಕಡೆಯಿಂದ ನಿಮ್ಮ ಒಂದು ರೆಕಾರ್ಡ್ಸ್ ಬಗ್ಗೆ ನೋಡ್ಕೊಂಡು ಬರ್ತೀವಿ ಅಂತ ಅನ್ನೋದಾದ್ರೆ, ಸೊ ಯಾವ ಯಾವ ಒಂದು ಸ್ಟೇಜಸ್ಗಳನ್ನ ಇದುವರೆಗೂ ನೀವು ರೆಕಾರ್ಡ್ ಬ್ಯಾಗ್ಸ್ ಅಲ್ಲಿ ತಗೊಂಡಿದ್ದೀರಾ ಸರ್? ಹ್ಮ್
ಫಸ್ಟು ನಾನು ಚಿಕ್ಕವನಿದ್ದಾಗ ಕ್ರಿಕೆಟೆಲ್ಲ ಆಡ್ತಿದ್ದೆ.
ಹ್ಮ್ ಹ್ಮ್
ಆಮೇಲೆ ನಾನು ಯುನಿಸೆಫ್ ಪೇಂಟಿಂಗ್ ಕಾಂಪಿಟೇಷನಲ್ಲಿ ತುಂಬ ಪೇಂಟಿಂಗ್ಸ್ ಮಾಡಿ ಗೆದ್ದಿದ್ದೆ.
ಹ್ಮ್ ಹ್ಮ್
ನನಗೆ ಎಲ್ಲ ಇದರಲ್ಲೂ ಸ್ಪೆಷಲ್ ಪ್ರೈಸು, ಕಾಂಪ್ಲಿಮೆಂಟ್ರಿ ಅಂದ್ಬಿಟ್ಟು ಯಾವುದಾದ್ರು ಕಾನ್ಸಲೇಷನ್ ಪ್ರೈಸ್ ಅಂತ ಯಾವುದಾದ್ರು ಸಿಗ್ತಿತ್ತು.
ಹ್ಮ್
ಮತ್ತು ಎಲ್ಲರೂ ಯುನಿಸೆಫ್ ಅವರು ಆ ಪೇಂಟಿಂಗ್ಸ್ನ ಮಾರೋರು. ಆ ಪೇಂಟಿಂಗ್ ಯಾರ್ಯಾರು ಮಕ್ಕಳು ಮಾಡಿರ್ತಾರೆ ಅದನ್ನ ಬಿಡ್ಡಿಂಗ್ ಮಾಡಿ ಅದನ್ನ ಹೆಲ್ಪಿಂಗೋಸ್ಕರ ಯೂಸ್ ಮಾಡೋರು ಆ ಮನಿನ. ಈ ಮಗು ಮಾಡಿದ್ದಾನೆ ನೋಡಿ ಅಂತ ಪೇಂಟಿಂಗ್ ತೋರಿಸಿ ಅದನ್ನ ಜಾಸ್ತಿ ಮಾರೋರು. ಸೊ ಒಂದ್ಸತಿ ನಂದು ಪೇಂಟಿಂಗ್ ಮಾಡಿದಾಗ ಹೈಯೆಸ್ಟ್ ಬಿಡ್ ಆಗಿತ್ತು.
ಓಕೆ, ಫ್ಯಾಂಟಾಸ್ಟಿಕ್.
ಸೊ ಅದು ಪೇಪರಲ್ಲೆಲ್ಲ ಬಂದಿತ್ತು ಆವಾಗಲೇ. I was like fifth standard, sixth ಸ್ಟ್ಯಾಂಡರ್ಡಲ್ಲೇ.
ಓ, ಇವ್ರು ಆಗ್ಲೇ ಪ್ಯಾನ್ ಇಂಡಿಯಾ ಸ್ಟಾರ್ ಇವರು.
<laughs>
ಓಕೆ, ಆಮೇಲೆ?
ಆಮೇಲಿಂದ ನಾನು ಡ್ಯಾನ್ಸ್ ಕಾಂಪಿಟೇಷನ್ಸು, ಫ್ಯಾಷನ್ ಶೋಸು ಅದಕ್ಕೆಲ್ಲ ಹೋಗ್ತಾಯಿದ್ದೆ.
ಲವ್ಲಿ.
ಅದನ್ನೆಲ್ಲ ನಾನು ಫಸ್ಟು ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಆಮೇಲೆ ಕೊರಿಯೋಗ್ರಾಫ್ ಮಾಡಿ ನಾನು ಇದರಲ್ಲೇ ಇದು ಮಾಡಬೇಕು ಅಂತ ಇದ್ದೆ.
ಹ್ಮ್ ಹ್ಮ್
ಆಮೇಲೆ ಹೋಗ್ತಾ ಹೋಗ್ತಾ ಸ್ನೂಕರ್ ಇದಕ್ಕೆ ಬಂದೆ.
ಹ್ಮ್ ಹ್ಮ್
ಸ್ನೂಕರಲ್ಲಿ ಒಂದೆರಡು ಸತಿ ನಾನು ಪ್ಲ್ಯಾನೆಟೆಕ್ಸ್ ಅಂತ ಇತ್ತಲ್ಲ, ಅಲ್ಲಿ ಪೂಲ್ ಟೂರ್ನಮೆಂಟ್ ಎಲ್ಲ ಇರ್ತಿತ್ತು.
ಹೌದು.
ಸೊ ನಾರ್ಮಲ್ ಜನದ ಮೇಲೆಲ್ಲ ಗೆಲ್ತಿದ್ದೆ.
ಹ್ಮ್ ಹ್ಮ್
ಸೊ ನಾನು ಅಂದ್ಕೊಂಡೆ I can play very well ಇದು, ಯಾಕಂದರೆ ಎಲ್ಲರೂ ಪಾಪ ಬಗ್ಬಿಟ್ಟು ಆಡಬೇಕು, ನನಗೇನು ಟೆನ್ಷನ್ನೇ ಇಲ್ಲ, ಹಂಗೆ ಆಡ್ಬೋದು ಅಂತ.
Direct hit.
ಹಾಂ.
ಯಾ, ಅಂಡ್ ಇನ್ನೊಂದು ನಾನು ಕೇಳಬೇಕು, ಸಾರಿ ಟು ಇಂಟ್ರಪ್ಟ್, ನಾನು ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇದ್ದೀನಿ. How challenge it was, like ನೀವು ಹೇಳ್ತಿದ್ರಿ ನಾರ್ಮಲ್ ಆಗಿರೋರ್ನು ಹೊಡೆದಾಕ್ತಿದ್ದೆ ನಾನು ಅಂತೇಳಿ. ಸೊ ಅವ್ರ ಫಿಯರ್ ಹೆಂಗಿರ್ತಿತ್ತು, ಅಯ್ಯೋ ಆಲೋಕ್ನ ನಾವು ಫೈಟ್ ಮಾಡ್ತಾ ಇದೀವಿ ಇವಾಗ ಅಂತ?
<laughs> ಹೌದು, ನಾನು ಹೆಸರು ಹೇಳಲ್ಲ, ಬಟ್ ಒಳ್ಳೊಳ್ಳೆ ಪ್ಲೇಯರ್ಸು ಮೈಸೂರವರು ನನ್ನ ಜೊತೆ ಆಡೋಕ್ಕೆ ಬೇಡ ಬೇಡ ಅನ್ನೋರು.
ಹಾ ಹಾ <laughs> ಸೂಪರ್,
ಅವಾಗ ನಾನು ಹೇಳುವೆ, ಯಾಕೆ ಹೆದರ್ಕೊಬಿಟ್ಟ, ಆಡು ಒಂದು ಆಟ ಆಡೋಣ ಏನಿಲ್ಲ ಅಂತ.
that's the confidence. Okay, ನಂತರ?
ಏನಕ್ಕೆ ಅಂದರೆ ಅವ್ರು ಸೋತ್ಬಿಟ್ರೆ ಅವ್ರ ಹೆಸರು ಇದಾಗತ್ತಲ್ಲ, because they are the winners already.
Yes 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 yes.
First Pune JITO Jain International Trade Organisation ಪುಣೆಯಲ್ಲಿ ಮಾಡಿದರು.
Hmm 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 hmm
ಅದು ನಾರ್ಮಲ್ಲು ಎಲ್ಲ ಜೈನ್ಸ್ ಅವ್ರಿಗೋಸ್ಕರ ಇತ್ತು. ನ್ಯಾಷನಲ್ ಟೂರ್ನಮೆಂಟಲ್ಲಿ ಹೋಗಿ ಆಡಿದೆ. ಅದರಲ್ಲಿ ನಾನು ಫೋರ್ತ್ ಬಂದೆ.
okay
but ಅವರು ನನ್ನ ಇಂಪ್ರೆಸ್ ಆಗಿ ತುಂಬ ಚೆನ್ನಾಗಿ ಆಡ್ತೀಯ ನಾರ್ಮಲ್ ಜನ ಜೊತೆ ಅಂದ್ಬಿಟ್ಟು ವಿನ್ನರ್ ಜೊತೆ ಒಂದು ಸ್ಪೆಷಲ್ ಮ್ಯಾಚ್ ಇತ್ತು ವಿನ್ನರ್ ಜೊತೆ.
okay,
ನಾನು ಒಳ್ಳೆ ಫೈಟ್ ಕೊಟ್ಟೆ ಅವ್ರ ಜೊತೆನೂ.
fantastic.
So everybody were very happy. ಮತ್ತು ಎಲ್ಲ ಪುಣೆ ಅವರು ನಂಗೆ ಫುಲ್ ಸಪೋರ್ಟ್ ಮಾಡ್ತಾಯಿದ್ರು, ಹೇಳ್ತಾಯಿದ್ರು ನೀ ಎಲ್ಲೇ ಹೋದ್ರೂ will do it ಅಂತ.
Hmm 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 okay.
ಅದಾದಮೇಲೆ ನಾನು ಬ್ಯಾಂಗ್ಳೂರಲ್ಲಿ KSBL ಆಡಿದೆ.
Hmm hmm
ಅಲ್ಲೂ ನಂಗೆ ಒಂದು ಅಚೀವ್ಮೆಂಟ್ ಅವಾರ್ಡ್ ಅಂತ ಕೊಟ್ಟರು.
ಈಗ ಈ ಒಂದು ಸ್ನೂಕರ್ ಸ್ಪೋರ್ಟ್ಸ್ ಆಕ್ಟಿವಿಟಿನ ದೇಶ ವಿದೇಶದಲ್ಲೆಲ್ಲ ನೀವೀಗ ಆಲ್ರೆಡಿ ಇದನ್ನ ಮಿಂಚಿಸ್ಬಿಟ್ಟಿದ್ದೀರಾ, ನಮ್ಮ ಭಾರತವನ್ನ ರೆಕಗ್ನೈಸ್ ಮಾಡಿದಿರಾ ಸರ್. ಎಷ್ಟು ದೇಶ ಸುತ್ತಿದ್ದೀರಾ ಸರ್?
ನಾನು ಔಟ್ ಆಫ್ ಇಂಡಿಯಾ ಅಂದರೆ ಒಂದು 5 to 6 countries. ಇಂಡಿಯಾದಲ್ಲಿ ತುಂಬ ಸುತ್ತಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಸ್ಟೇಟು ನೋಡಿದ್ದೀನಿ, ಒಂದು ಸ್ವಲ್ಪ ಬಿಟ್ಟು.
ದೇಶ ಸುತ್ತು ಕೋಶ ಓದು ಅಂತ ಬಹುಶಃ ಇವ್ರನ್ನೇ ನೋಡಿ ಹೇಳಿರ್ಬೇಕು ಅನ್ಸುತ್ತೆ. ಈ ತರ ಒಂದು ಮೆಂಟಾಲಿಟಿ ಎಲ್ಲಾರಲ್ಲೂ ಬಂದ್ಬಿಟ್ರೆ ಎಷ್ಟು ಖುಷಿ ಅನ್ಸುತ್ತಲ್ವಾ? ಈಗ ಒಂದ್ ಸ್ವಲ್ಪ ದಪ್ಪ ಇದ್ಬಿಟ್ರೆ, ಸ್ವಲ್ಪ ಕುಳ್ಳಗಿದ್ಬಿಟ್ರೆ, ಅಥವಾ ಸ್ವಲ್ಪ ಕಪ್ಪಗಿದ್ಬಿಟ್ರೇನೆ ಅವ್ರಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಹೋಗ್ಬಿಡುತ್ತೆ. ಸೊ ಅವ್ರೆಲ್ಲರಿಗೂ ಹೇಳ್ತೀನಿ, this is such a inspiring video, trust me. ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ ನಮ್ಮ ಬೇರೆ ಪ್ಯಾರಾ ಅಥ್ಲೆಟ್ಸ್ಗಳು, para Olympians, para sports achievers. So ನೀವು ನೋಡಿರ್ತೀರಾ, what is like, ಹೆಂಗಿರುತ್ತೆ ಟಫೆಸ್ಟ್ ಅದು ಅವ್ರಿಗೆ, ಹೆಂಗಿರುತ್ತೆ ಅದು?
ತುಂಬ ಜನ ಈ ಸತಿ ನಾನು ವರ್ಲ್ಡ್ ಚಾಂಪಿಯನ್ಶಿಪ್ ಹೋದಾಗ ಚೈನಾದಿಂದ ಇಬ್ಬರು ಬಂದಿದ್ರು.
ಹ್ಮ್ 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 ಹ್ಮ್
ಒಬ್ರಿಗೆ ಕೈ ಇಷ್ಟಿರ್ಲಿಲ್ಲ, ಈ ಈ ಪಾರ್ಟು ಈ ಪಾರ್ಟ್ ಇಲ್ಲ, ಬರೀ ಎರಡು ಕೈಯಿಂದ ಇಟ್ಕೊಂಡು ಹಿಂಗೆ ಹೊಡೆಯೋದು ಅವನು.
ಓ ಓಕೆ ಓಕೆ
ಇನ್ನೊಬ್ಬ ಕಾಲು, ಬರೀ ಕಾಲಲ್ಲಿ ಆಡೋದು, ಎರಡು ಕೈನೂ ಇಲ್ಲ.
ಹ್ಮ್ ಹ್ಮ್
ಸೊ ಓನ್ಲಿ ಕಾಲಲ್ಲಿ ಹಿಂಗೆ ಒಂದು ಕಾಲಲ್ಲಿ ಬ್ಯಾಲೆನ್ಸ್ ಮಾಡಿ ಒಂದು ಕಾಲಲ್ಲಿ ಆಡೋದು.
ಜಸ್ಟ್ ಕಾಲಲ್ಲಿ ಆಟ ಆಡ್. ಓಕೆ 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 ಹ್ಮ್ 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 ಹ್ಮ್
But they both were playing very good.
Hmm hmm
So ಎಲ್ಲರೂ ಚೆನ್ನಾಗಿ ಆಡ್ತಿದ್ರು. ಎಲ್ಲರೂ ಅಲ್ಲಿ ಎಲ್ಲರದು ಒಂದೊಂದು ಏನಾದರೂ ಒಂದು ಇದಿತ್ತು ಮೈನಸ್ ಪಾಯಿಂಟು, ಬಟ್ ಎಲ್ಲರೂ ಅದನ್ನ ಪ್ಲಸ್ ಪಾಯಿಂಟ್ ಥರ ಆಡಿದ್ರು.
ಹ್ಮ್.
ಎಲ್ಲರೂ ತುಂಬ ಚೆನ್ನಾಗಿ ಆಡಿದ್ರು.
ವೆರಿ
ಸೊ ಎಲ್ಲರೂ ಕಾಂಪಿಟೇಟರ್ ಇದ್ದರು.
ಓಕೆ. ಫಿಸಿಕಲಿ ಡಿಸೇಬಲ್ಡ್ ಆದ್ರೆ ಅಷ್ಟೇ ಅಲ್ಲ, ಇಲ್ಲಿ ಮತ್ತೆ ಇಲ್ಲಿ ಯಾವುದೇ ಕಾರಣಕ್ಕೂ ಆ ಡಿಸಬಿಲಿಟಿ ಅನ್ನುವಂಥದ್ದು ಇರಬಾರ್ದು. I think for that ಇದೆಲ್ಲವೂ ಕೂಡ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳ್ಬೋದು. So please allow me to come and watch your match. ನಾನು ತುಂಬಾ ವೇಟ್ ಮಾಡ್ತಾ ಇದ್ದೀನಿ. ಸೊ ಡೆಫಿನೆಟ್ಲಿ ನಾನು ನಿಮ್ಮ ಮ್ಯಾಚ್ನ ನೋಡಬೇಕು.
ಶೂರ್.
ನಾನಷ್ಟೇ ಅಲ್ಲ, ನಮ್ಮ ಕ್ಯಾಮ್ರಾ ಪರ್ಸನ್ ಹಿಂದೆ ಇರೋರು ಕೂಡ ನಮ್ಮ ಕಿರಣ್ ಅವರು. ಸೊ ನಾನು ಅವರು ಇಬ್ರು ಕೂಡ ಬಂದು ನಿಮ್ಮ ಮ್ಯಾಚ್ ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ ಸರ್. ಅಂಡ್ ನಮ್ಮ ಎಲ್ಲ ಯಂಗ್ಸ್ಟರ್ಸ್ಗೆ ಇವತ್ತು ಏನೊಂದು ಮೆಸೇಜ್ನ ಕೊಡಕ್ಕೆ ಇಷ್ಟಪಡ್ತೀರಾ, ಎಸ್ಪೆಷಲಿ ಸ್ಪೋರ್ಟ್ಸ್ ಅಲ್ಲಿ ಅಚೀವ್ ಮಾಡಬೇಕು ಅನ್ಕೊಂಡಿರೋರಿಗೆ?
ಯಂಗ್ ಅಚೀವರ್ಸ್, ಯಾವತ್ತೂ ಹೋಪ್ ಕಳ್ಕೊಬೇಡಿ. ಯಾವತ್ತೂ ಟ್ರೈ ಮಾಡ್ತಾಯಿರಿ ಮಾಡ್ತಾಯಿರಿ, ಒಂದಲ್ಲ ಒಂದು ದಿವಸ ಸಕ್ಸೀಡ್ ಆಗೇ ಆಗ್ತೀರಾ. ನೋಡಿ, ನಾನು 5 ಇಯರ್ಸ್ ಬ್ಯಾಕು ವರ್ಲ್ಡ್ ಚಾಂಪಿಯನ್ಶಿಪ್ಗೆ ಹೋಗಬೇಕು ಅಂತ ಮನೇಲಿ ಕೇಳಿದೆ.
ಹ್ಮ್ ಹ್ಮ್
ಫಸ್ಟ್ ನಮ್ಮ ಮನೆಯಲ್ಲಿ ಅಷ್ಟು ರೆಸ್ಪಾನ್ಸ್ ಚೆನ್ನಾಗಿರಲಿಲ್ಲ. ಏನಂದರು, ಯಾಕೆ ಹೋಗಿ ಅಲ್ಲಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೋತೀಯಾ, ಏನು ಸಿಗಲ್ಲ, ಹಂಗೆ ಹಿಂಗೆ ಅಂತ.
ಹ್ಮ್.
ಫಸ್ಟ್ ಸ್ಟಾರ್ಟಿಂಗ್ ಅವ್ರಿಗೂ ಗೊತ್ತಿಲ್ಲಲ್ಲ ಏನು ಇದಿರುತ್ತೆ ಅಚೀವ್ಮೆಂಟು ಅಂತ. ಸೊ ಹಂಗಂದರು. ಆಮೇಲೆ ಹೋಗ್ತಾ ಹೋಗ್ತಾ ನಾನು ಟ್ರೈ ಮಾಡ್ತಾ ಮಾಡ್ತಾ ಹೋದ ವರ್ಷ ನಾನು ಜರ್ಮನಿ ವೀಸಾ ಅಪ್ಲೈ ಮಾಡಿದೆ, ಅದು ರಿಜೆಕ್ಟ್ ಆಗೋಯ್ತು.
ಓಕೆ.
Because ನಾನು ಒಬ್ಬನೇ ಅಪ್ಲೈ ಮಾಡಿದ್ದೆ.
ಹ್ಮ್ ಹ್ಮ್
because ಒಬ್ಬರಿಗೆ ಜರ್ಮನಿಯಲ್ಲಿ ಅವರು ಅಂದ್ಕೊಂಡ್ರು he won't able to manage ಅಂತ, ಅದು ರಿಜೆಕ್ಟ್ ಮಾಡಿದ್ರು. ಸೊ ಎಲ್ಲ ನನ್ನ ಫ್ರೆಂಡ್ಸು ಹೇಳ್ತಾಯಿದ್ರು ಒಬ್ಬನೇ ಆಗಲ್ಲ, ಟ್ರೈ ಮಾಡಬೇಡ, ಹಂಗೆ ಹಿಂಗೆ ಅಂತ. ಅಂದರೂ ನಾನು ಹೋಗಿ ಬಿಡ್ದೇನೆ. ತಿರ್ಗಾ ಈ ವರ್ಷ ತಿರ್ಗಾ ಟ್ರೈ ಮಾಡಿದಾಗ 2024ರಲ್ಲಿ ತಿರ್ಗಾ ಅವರು ಸೆಲೆಕ್ಟ್ ಮಾಡಿದ್ರು. ಸೆಲೆಕ್ಟ್ ಮಾಡಿ ಪೂರ್ತಿ ಸ್ಪಾನ್ಸರ್ ಅವ್ರ ಕಡೆಯಿಂದನೇ ಇತ್ತು.
ಹ್ಮ್ ಹ್ಮ್. Wow, fantastic,
ಅಮೇರಿಕಾದು full trip sponsored by WPA, World Pool Association.
super, fantastic. So ಈಗ 2025 ನಲ್ಲಿ ಎಂಟ್ರಿ ಕೊಟ್ಟಿದೀವಿ ಸರ್. ಏನೇನಿದೆ ಎಂಗೇಜ್, ಎಲ್ಲೆಲ್ಲಿ ಇವಾಗ ಆಲ್ರೆಡಿ ಎಂಗೇಜ್ ಆಗ್ಬಿಟ್ಟಿದ್ದೀರಾ ನೀವು? Because ಸಿಕ್ಕಾಪಟ್ಟೆ ಬ್ಯುಸಿ ಇವರು, ನಮಗೆ ಸಿಕ್ಕಿರೋದೇ ದೊಡ್ಡ ವಿಷಯ ಇವತ್ತು.
So 12th ಥೈಲ್ಯಾಂಡಲ್ಲಿ ಪೂಲ್ ಟೂರ್ನಮೆಂಟ್ ಇದೆ. It's a big tournament. Too much of people are coming from all over the world, but it's not a world championship, but entry ಸಿಕ್ಕಿದೆ ನಮಗೆ because of this.
Hmm. Very nice. Hmm hmm
ಈ WPA ಇಂದ ಇವರು ನಮಗೆ ಅಟ್ಯಾಚ್ ಮಾಡಿ ಕೊಟ್ಟಿದ್ದಾರೆ ಎಂಟ್ರಿ.
hmm
ಎಲ್ಲರಿಗೂ ಸಿಗಲ್ಲ entry. So I am going to Thailand on the 12th of this month again, and again on 27th of February we have World Championship snooker.
hmm hmm.
ಇದು ಪೂಲ್ ಟೂರ್ನಮೆಂಟ್ ಇತ್ತು, ಈಗ ನೆಕ್ಸ್ಟು ಸ್ನೂಕರ್ ಟೂರ್ನಮೆಂಟ್ ಇದೆ.
In Thailand same.
Yes Alok ji, ಈಗ ಸ್ಪೋರ್ಟ್ಸ್ ಓಕೆ, ಕರಿಕ್ಯುಲರ್ ಆಕ್ಟಿವಿಟೀಸ್ ಅನ್ನೋದು ಬಂತು ಅಂತಂದಾಗ ನೀವು ಒಂಥರ ಆಲ್ ರೌಂಡರ್, ಓಕೆನಾ? ಸೊ ಈ ಡಾನ್ಸ್ ಬಗ್ಗೆ ಹೇಳೋದಾದ್ರೆ, I know you are a very good dancer, please let me know about that.
ನಾನು ಚಿಕ್ಕ ವಯಸ್ಸಿಂದನೂ ದೇವ್ರದ್ದು ಸಾಂಗ್ಸ್ ಎಲ್ಲ ಕೇಳಿ ಡ್ಯಾನ್ಸ್ ಎಲ್ಲ ಮಾಡ್ತಿದ್ದೆ.
ಓಕೆ.
ಸೊ ಹಂಗೆ ಡ್ಯಾನ್ಸ್ ಮಾಡುವಾಗ ಎಲ್ಲರೂ ತುಂಬ ಖುಷಿ ಪಡೋರಲ್ಲ, ಸೊ ಅದೇ ನಂಗೆ ಒಂಥರ ತುಂಬ ಖುಷಿ ಆಗ್ತಾ ಹೋಯ್ತು. ಮತ್ತು ವೀಡಿಯೋಸ್ ನೋಡಿ ನೋಡಿ ಸ್ವಲ್ಪ ಪ್ರಾಕ್ಟೀಸ್ ಮಾಡುವೆ, ಯೂಟ್ಯೂಬು ಅದರಲ್ಲೆಲ್ಲ ನೋಡಿ ನೋಡಿ ಕಲ್ತು ಯಾವುದೇ ಸ್ಟೆಪ್ ನೋಡಿದ್ರು ಒಂಚೂರು ಗ್ರಾಸ್ಪ್ ಮಾಡಿ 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 ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ. ಸೊ ಹೆಡ್ ಸ್ಟ್ಯಾಂಡು ಅವೆಲ್ಲ ಮಾಡ್ತೀನಿ, ತುಂಬ ಚೆನ್ನಾಗಿ ಹಿಪ್ ಹಾಪ್ style ಎಲ್ಲ ಮಾಡ್ತೀನಿ.
My goodness,
ನಾನು ಮೇನ್ಲಿ ಇಲ್ಲಿ ಬಂದಿರೋದು ಏನು ಅಂದರೆ, I want to tell people that ಎಲ್ಲರೂ ಅಚೀವರ್ಸೇ, ಎಲ್ಲ ಅಚೀವ್ ಮಾಡ್ಬೋದು. ನಮ್ಮ ಇಂಡಿಯಾಗೆ ಒಳ್ಳೆ ಹೆಸರು ತರೋಣ. ನೆಕ್ಸ್ಟು ಕಮಿಂಗ್ 25-26 ನೆಕ್ಸ್ಟ್ ತುಂಬ ಮೆಡಲ್ಸು ನಮ್ಮ ಇಂಡಿಯಾಗೆ ಸಿಗಬೇಕು. ನಿಮ್ಮ FM ಮುಖಾಂತರ ಎಲ್ಲರಿಗೂ ತಿಳಿಸೋಣ ಅಂತ ಬಂದಿರೋದು.
ಫ್ಯಾಂಟಾಸ್ಟಿಕ್, ಡೆಫಿನೆಟ್ಲಿ ಸರ್. ಆ ಥರ ಎಲ್ಲ ಮೆಡಲ್ಸ್ ತಗೊಳ್ಳೋರ್ನ, ರೆಕಾರ್ಡ್ ಮಾಡೋರ್ನ ನಾವಂತೂ ಈ ಒಂದು ರೆಡ್ ಟ್ಯಾಲೆಂಟ್ ಅಂತ ಶೋದಲ್ಲಿ ಡೆಫಿನೆಟ್ಲಿ ಕರ್ಕೊಂಡು ಬಂದೇ ಬರ್ತೀವಿ. ಅಂಡ್ ತುಂಬಾ ಖುಷಿ ಆಗ್ತಾ ಇದೆ ನಿಮ್ಮ ಜೊತೆನಲ್ಲಿ ಮಾತಾಡಿ ಅಂಡ್ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದಂತೂ this was my best moment ಅಂತ ಹೇಳ್ಬೋದು ಈ ಒಂದು ಟ್ಯಾಲೆಂಟ್ ಶೋ ಶುರು ಮಾಡಿದಾಗ್ಲಿಂದನೂ ಕೂಡ. And thank you so much for coming sir. Would like to say something?
ಇಲ್ಲ, thank you so much. ತುಂಬ ಖುಷಿ ಆಯಿತು ನಿಮ್ಮನ್ನ ಭೇಟಿ ಮಾಡಿ, ತುಂಬ ಖುಷಿ ಆಯಿತು. ಯಾವಾಗಲೂ ಬರೀ ಕೇಳಿದ್ದೆ ನಿಮ್ಮದು ವಾಯ್ಸ್ನ, ಜಾಸ್ತಿ ಭೇಟಿ ಮಾಡಿರಲಿಲ್ಲ. ಈ ಸತಿ ಭೇಟಿ ಮಾಡಿ ತುಂಬ ಖುಷಿ ಆಯಿತು.
ನಾನು ಅಷ್ಟೇ ಸರ್, ಜಸ್ಟ್ ಅಲ್ಲಿಂದ ಅಯ್ಯೋ ಇಷ್ಟೊಂದು ಬಿಸಿ ಇದ್ರಲ್ಲ, ಯಾವಾಗ ಮಾತಾಡ್ಸೋದು ಯಾವಾಗ ಮಾತಾಡ್ಸೋದು ಅಂತ. Thank you so much the person who made ಇವತ್ತು ಇವ್ರು ನನ್ನ ಜೊತೆನಲ್ಲಿ ಬಂದು ಕೂತ್ಕೊಂಡು ಮಾತಾಡೋ ರೀತಿನಲ್ಲಿ. And thank you once again ಬಂದಿದ್ದಕ್ಕೆ. ಇದೇ ಖುಷಿನಲ್ಲಿ ಹೇಳಿ ಸರ್, RedFM ಕೇಳಿ ಮಸ್ತ್ ಮಜಾ ಮಾಡಿ ಅಂತ.
RedFM ಕೇಳಿ ಮಸ್ತ್ ಮಜಾ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.